ನಿತ್ಯ ಸುವರ್ಣ ಸಂಕಲ್ಪ ಶೂಟಿಗೆ ಹೋಗ್ತಾ ಇದ್ದೇನೆ ಅಂದ್ರೆ ತುಂಬಾ ಇಷ್ಟಪಟ್ಟು ಹೋಗುವಂತಹ ಒಂದು ಪ್ಲೇಸ್ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಹಾಕಿರುವಂತಹ ಸೆಟ್, ಅಲ್ಲಿ ದೇವಸ್ಥಾನವನ್ನ ಕ್ರಿಯೇಟ್ ಮಾಡಿದ್ದಾರೆ, ಅದು ಅದರಲ್ಲಿ ಪ್ರಾಣ ಪ್ರತಿಷ್ಠೆಯನ್ನ ಮಾಡಿದ್ದಾರೆ. ಈ ತರ ಎಷ್ಟು ಪಾಸಿಟಿವ್ ವೈಬ್ಸ್ ಇದೆ ಅಂದ್ರೆ ಹೋಗಿದ ತಕ್ಷಣ ನಮಗೆ ಗುರುಗಳಿರ್ತಾರೆ, ಸಾಕಷ್ಟು ವಿಷಯಗಳನ್ನ ನಾನ್ ಕಲಿಯೋದಿರುತ್ತೆ. ಪ್ರತಿನಿತ್ಯ ದಿನ ವಿಶೇಷತೆಯಲ್ಲಿ ಬೇರೆ ಬೇರೆ ವಿಶೇಷತೆಗಳಿರುತ್ತೆ, ಅದ್ರ ಬಗ್ಗೆ ಗುರುಗಳು ಹೇಳ್ತಾರೆ. ನೀವು ಹೇಳಿದಾಗೆ ಮಂತ್ರ ಸಂಕಲ್ಪದಲ್ಲಿ ಮಂತ್ರವನ್ನ, ಶ್ಲೋಕವನ್ನ ಹಾಡಿನ ಮೂಲಕ ನಾನು ಹಾಡ್ತೀನಿ. ನನಗೂ ಎಷ್ಟೊಂದು ಕಲಿಯಕ್ಕಿರುತ್ತೆ. ಅಂದ್ರೆ ಶ್ಲೋಕ ಶ್ಲೋಕದ ಉಚ್ಚಾರಣೆ ಹೇಗಿರುತ್ತೆ ಅದನ್ನು ಗುರುಗಳು ನಿಮ್ಗೆಲ್ರಿಗೂ ತಿಳಿಸ್ಕೊಡ್ತಾರೆ. ಪ್ರತಿನಿತ್ಯ ಉಚ್ಚಾರಣೆಯನ್ನ ಹೇಗೆ ಮಾಡಬೇಕು ಅಥವಾ ಅದರ ಅರ್ಥ ಏನು, ಮತ್ತೆ ಅದನ್ನ ನಾವು ಹಾಡೋದ್ರಿಂದ ಅಥವಾ ಶ್ಲೋಕವನ್ನ ಪಠಿಸೋದ್ರಿಂದ ಏನ್ ಫಲಗಳಿದೆ, ಇವೆಲ್ಲವನ್ನ ಗುರುಗಳು ತಿಳಿಸ್ಕೊಡ್ತಾರೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಬೇಸಿಕಲಿ ಸಿಂಗರ್ ಆಗಿರೋದ್ರಿಂದ ಈ- ಈತ ಒಂದು ಆಂಕರಿಂಗ್ ಇವಾಗ ಮಾಡ್ತಾ ಇರೋದು ಅಂಡ್ ಅದ್ರ ಜೊತೆಗೆ ಹಾಡನ್ನು ಹಾಡ್ತಾ ಇದ್ದೀನಿ ಅನ್ನೋದು ತುಂಬಾ ಖುಷಿಯಾದ ವಿಷಯ. ತುಂಬಾ ಇಷ್ಟಪಟ್ಟು ನಾನು ಮಾಡುವಂತಹ ಕೆಲಸ ಅಂತ ಹೇಳಬಹುದು. ಇರುತ್ತೆ, ಪ್ರತಿ ವಾರ ಪೂರ್ತಿ ಶ್ಲೋಕ ಇರುತ್ತೆ. ಆ, ಶನಿವಾರ ಮತ್ತು ಭಾನುವಾರ ಹಾಡಿರುತ್ತೆ, ಅಂದ್ರೆ ದೇವರ ನಾಮಗಳಿರುತ್ತೆ. ನಾನು ಹೊರಗಡೆ ಹೋಗಲ್ಲ, ಒಕೇಶನಲಿ ಹೋಗ್ತೀನಿ. ಅಂದ್ರೆ ಯಾ- ಏನಾದ್ರೂ ಸ್ಪೆಷಲ್ ಕಾಂಟೆಂಟ್ ಏನಾದ್ರೂ ಇದ್ರೆ ಹೊರಗಡೆ ಹೋಗ್ತೀನಿ, ಅಂದ್ರೆ ಗುರುಗಳೇ ಹೋಗ್ತಾರೆ, ನಾನು ನಿರೂಪಕಿ ಆಗಿರ್ತೀನಿ. ತುಂಬಾನೇ ವಿಶೇಷ. ಅಂದ್ರೆ ನಾನು ಹೇಳಿದ ಹಾಗೆ ಸಿಂಗರ್ ಆಗಿ ಇವಾಗ ಆಂಕರಿಂಗ್ ಮಾಡ್ತಾ ಇರೋದು ತುಂಬಾ ವಿಶೇಷವಾದ ಕಾರ್ಯಕ್ರಮ. ಬೇಸಿಕಲಿ ನಾನು ಜಾಸ್ತಿ ಡಿವೋಷನಲ್ ಸಾಂಗ್ಸ್ ಅಂಡ್ ಕರ್ನಾಟಕ ಶಾಸ್ತ್ರೀಯ ಸಂಗೀತದಿಂದಲೇ ಹಾಡ್ಕೊಂಡು ಬರ ಬಂದಿರೋದ್ರಿಂದ ಟ್ರೆಡಿಷನಲ್ ವೇ ಅಲ್ಲಿ ಮತ್ತೆ ಜನಗಳಿಗೆ ಎಕ್ಸ್ಪೋಜರ್ ಆಗಿರೋದು ನನಗೆ ತುಂಬಾನೇ ಖುಷಿ ಕೊಟ್ಟಿದೆ. ನಿರೂಪಕಿ ಆಗಿರೋದ್ರಿಂದ ನನ್ ನಮಸ್ಕಾರ ಏನೂ ಮಾಡಲ್ಲ, ಬಟ್ ಗುರುತಿಸ್ತಾರಷ್ಟೇ. ಅಂದ್ರೆ ಗುರುತಿಸ್ತಾರೆ, ಚೆನ್ನಾಗಿ ಮಂತ್ರಗಳನ್ನ ಹಾಡ್ತಾ ಇದ್ದೀರಾ. ಅಂಡ್ ಎಷ್ಟೊಂದ್ ಜನ ನನಗೂ ಮೆಸೇಜ್ ಮಾಡ್ತಾರೆ, ಈ ಮಂತ್ರ ಹೇಗೆ ನಮ್ಗೆ ಮೆಸೇಜ್ ಮಾಡಿ, ಇದು ನಮ್ಗೆ ಆ, ಇನ್ನೊಂದ್ಸತಿ ಹಾಡ್ಬೇಕು ಅನಿಸ್ತಾ ಇದೆ, ಕೇಳ್ಬೇಕು ಅನಿಸ್ತಾ ಇದೆ, ಇದನ್ನ ನಾವು ಹಾ- ಆ, ದೇವ್ರ ಮುಂದೆ ಪಠಿಸ್ಬೇಕು ಅನಿಸ್ತಾ ಇದೆ, ಅದ್ ಕಾರಣ ಇದನ್ನ ನಮ್ಗೆ ಕಳಿಸ್ಕೊಡಿ ಅಂತ ಹೇಳ್ತಾರೆ. ಸೊ ಎಲ್ಲರ ಎಲ್ಲರಿಂದಲೂ ತುಂಬಾ ಒಳ್ಳೆ ರಿಯಾಕ್ಷನ್ಸ್ ಬರ್ತಾ ಇದೆ.